ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಸುನಿಲ್ ಕುಮಾರ್ ಒಂಟಿ, ವೃತ್ತಿಯಲ್ಲಿ ಅಡ್ವೊಕೇಟ್ ಆಗಿ ಸಾರ್ವಜನಿಕ ಸೇವೆಯಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿ ಕಲಬುರಗಿಯ ಸಿಂಡಿಕೇಟ್ ಸದಸ್ಯನಾಗಿ, ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷ ಕಾರ್ಯದರ್ಶಿಗಳಾಗಿ ಮತ್ತು ಯಾವತ್ತೂ ನನ್ನ ಜನ್ಮಸಿದ್ಧ ಹಕ್ಕು ಅಂದಂಗೆ ಸಮಾಜ ಸೇವೆಯನ್ನು ಮನಸ್ಸಿಂದ ಮಾಡುತ್ತಿರುವ ಏಕೈಕ ವ್ಯಕ್ತಿ ನಾನು. ಅದರ ತಕ್ಕಂತೆ ಬರುವ ಜೂನ್ 3ರಂದು ಈಶಾನ್ಯ ಕರ್ನಾಟಕ ಪದವೀಧರ ಚುನಾವಣೆಯ ಪ್ರಯುಕ್ತ ನಾಮಿನೇಷನನ್ನು ಮಾಡುತ್ತಿದ್ದೇನೆ ಸ್ವತಂತ್ರ ಅಭ್ಯರ್ಥಿಯಾಗಿ. ಈ ಸಂದರ್ಭದಲ್ಲಿ ನಾನು ಪ್ರಬುದ್ಧ ಮತದಾರರು ಮತ್ತು ಸಾರ್ವಜನಿಕರಲ್ಲಿ, ನಾಗರಿಕ ಬಂಧುಗಳಿಗೆ ಪದೇ ಪದೇ ಮನವಿ ಮಾಡ್ತೇನೆ. ನೀವೆಲ್ಲ ಅಭ್ಯರ್ಥಿಗಳನ್ನು ನೋಡಿದಿರಿ, ಒಂದು ಸಾರಿ ನನ್ನನ್ನು ಅವಕಾಶ ಕೊಡಿ. ಸಮಾಜ ಸೇವೆಯೊಂದಿಗೆ ಈ ಕಲ್ಯಾಣ ಕರ್ನಾಟಕ ಭಾಗದ ಸೇವೆ ಮಾಡೋಕ್ಕೆ ಅವಕಾಶ ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೋತೇನೆ. ಡಾಕ್ಟರ್ ಸುನೀಲ್ ಕುಮಾರ್ ಒಂಟಿ, ವಕೀಲರು.